Rahul ಗಾಂಧಿಯ ಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ, ಅವರು ಸರ್ಕಾರದಲ್ಲಿ ಇದ್ದಾಗ ಲೂಟ್ ಕಾ ದುಕಾನ್, ಲೂಟಿ ಮಾಡೋದು, ಲೂಟಿ ಅಂಗಡಿ ಅವ್ರು ಹೇಳ್ತಾರಲ್ಲ, ಮೊಹಬ್ಬತ್ ಕಾ ದುಕಾನ್ ಅಂತ. ಅದಾದ ನಂತರ ಇಲೆಕ್ಷನ್ ಟೈಮ್ದಲ್ಲಿ ಮೊಹಬ್ಬತ್ ಕಾ ದುಕಾನ್. ಇಲೆಕ್ಷನ್ ಸೋತ ಮೇಲೆ ಜನ ಹೊರಗೆ ಹಾಕಿದ ಮೇಲೆ ಪವರ್ನಿಂದ, ಅಧಿಕಾರದಿಂದ ಝೂಟ್ ಕಾ ದುಕಾನ್. ಇವರಿಗೆ ಯಾವುದೇ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಒಂದು ಗೌರವ ಇಲ್ಲ, ಬೇರ್ ಮಿನಿಮಮ್ ಗೌರವ. ಇವ್ರ ಅಜ್ಜಿ ಎಮರ್ಜೆನ್ಸಿ ಹಾಕಿ ಪತ್ರಿಕೆಗಳನ್ನು ಬಂದ್ ಮಾಡಿ, ಟಿ ವಿಗಳನ್ನು ಬಂದ್ ಮಾಡಿ, ಕಿಶೋರ್ ಕುಮಾರ್ ಅಂತ ಅವ್ರ ಹಾಡು ಬಂದ್ ಮಾಡಿ, ಎಲ್ಲ ಮಾಡಿ, ವಿರೋಧ ಪಕ್ಷಗಳ ನಾಯಕರನ್ನ ಜೈಲಿಗೆ ಹಾಕಿ, ಜೆ ಪಿ ಅವ್ರನ್ನ ಆರೋಗ್ಯ ಕೆಡುವಂತೆ ಜೈಲಿನಲ್ಲಿ ಇಟ್ಟು ಎಲ್ಲ ಮಾಡಿ ಜಯಪ್ರಕಾಶ್ ನಾರಾಯಣ್ ಅವ್ರನ್ನ ಮಾಡಿದರೆ, ಇವರು ಇವತ್ತು ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಮನಬಂದಂತೆ ಮಾತಾಡ್ತಾರೆ. ಎಗಳು ಅಂತ ಹಾಕ್ಬೇಕ. ಕಾಂಗ್ರೆಸ್ಸಿನ ಬಿ ಎಲ್ ಎಗಳು ಕತ್ತೆ ಕಾಯ್ತಾ ಇದ್ರು ಹಂಗಾರ. Why they have not filed the objection? B L ಎಗಳು ಎಲ್ಲ ಕಡೆ ಹೋಗಿದ್ದಾರೆ, ಕೆಲಸ ಮಾಡಿದ್ದಾರೆ. ಮತ್ತು ಬಿ ಎಲ್ ಒಗಳು ಸರ್ಕಾರಿ ನೌಕರರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹದೇವಪುರದಲ್ಲಿ ಆಗಿದ್ದರೆ ನಿಮ್ಮ ಸರ್ಕಾರಿ ನೌಕರರೇ ಮಾಡಿದ್ದಾರೆ. ಆಮೇಲೆ ಫೈನಲ್ ರೋಲ್ ಕೊಟ್ಟ ಮೇಲೂ ಒಂದು ಫೈನಲ್ ಅವಕಾಶ ಇರ್ತದೆ. ನಮ್ಮ ಹೆಸರು ಡಿಲೀಟ್ ಆಗಿದೆ ಅಂತಂದ್ರೆ ನಾನು ಇಲ್ಲಿ ಇದ್ದೀನಿ ಅಂತ ಹೇಳಲಿಕ್ಕೆ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ದಾಗ ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ಅದು ಮಾಡಿಲ್ಲ. ಮತ್ತು ಇಲೆಕ್ಷನ್ ಇಲೆಕ್ಟ್ರೋಲ್ ರೋಲ್ಸ್ ಏನದ, ಪ್ರತಿ ಕ್ಯಾಂಡಿಡೇಟಿಗೆ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಪಾರ್ಟಿಗೆ ಕೊಡ್ತಾರೆ, ಸ್ಟೇಟ್ ಪಾರ್ಟಿಗೆ ಕೊಡ್ತಾರೆ. ಈ ಸ್ಟೇಟ್ ಪಾರ್ಟಿಗೆ ಕೊಟ್ಟಾಗ, ಡಿಸ್ಟ್ರಿಕ್ಟ್ ಪಾರ್ಟಿಗೆ ಕೊಟ್ಟಾಗ ನಿಮ್ಮವ್ರು ನೋಡಲಿಲ್ಲ ಯಾಕೆ? ಅಬ್ಜೆಕ್ಷನ್ ಯಾಕೆ ಫೈಲ್ ಮಾಡಲಿಲ್ಲ? ಹೋಗಲಿ, ಅದಾದ ನಂತರ ನೀವು ಸೋತರಲ್ಲ ಬೆಂಗಳೂರು ಸೆಂಟ್ರಲ್ದಲ್ಲಿ, ಇಲೆಕ್ಷನ್ ಪಿಟಿಷನ್ ಯಾಕೆ ಫೈಲ್ ಮಾಡಲಿಲ್ಲ? ನಿದ್ದೆ ಮಾಡ್ತಾ ಇದ್ದಾರಾ ನಿಮ್ಮ ಕ್ಯಾಂಡಿಡೇಟ್ rahul gandhi ಅವ್ರ ಗತೆ, ಅಥವಾ ಯಾವುದಾದ್ರೂ ಬೇರೆ ಲೋಕದಲ್ಲಿದ್ರ, ಬೇರೆ ದೇಶದಲ್ಲಿದ್ರ? ಅನದರ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ, no election petition Karnataka in general election in two twenty twenty four more than nine lakh claims and objection file ಆಗಿತ್ತು. Not even single appeal from the Congress party. ಯಾಕೆ? ಒಂಬತ್ತು ಲಕ್ಷ.